ವಿದ್ಯುತ್ತಿನ ನಕಲಿ ಅಭಾವವನ್ನು ಸೃಷ್ಟಿ ಮಾಡಿ ಆ ವಿದ್ಯುತ್ ಖರೀದಿಯಲ್ಲಿ ಕೂಡ ಹಣವನ್ನು ಹೊಡಿತಾ ಇದ್ದಾರೆ. ನಮಗೆ ಸಮರ್ಪಕವಾಗಿ ವಿದ್ಯುತ್ ಉತ್ಪಾದನೆ ಇದ್ರೂ ಕೂಡ ಕುಂಟು ನೆಪ ಹೇಳಿ ವಿದ್ಯುತ್ತನ್ನ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ರೈತನಿಗೆ ಸಮರ್ಪಕವಾಗಿ ವಿದ್ಯುತ್ತನ್ನು ಕೊಡ್ತಾ ಇಲ್ಲ. ಹಲವು ರಂಗದಲ್ಲಿ ವಿಫಲತೆಯಾಗಿ ಈ 5-6 ತಿಂಗಳಲ್ಲಿ ಜನಪ್ರಿಯತೆಯನ್ನು ಕಳೆದುಕೊಂಡು ಈ ಸರ್ಕಾರಕ್ಕೆ ಕಬಡ್ಡಿ ಕಾಸಿನ ಕಿಮ್ಮತ್ತು ಈ ರಾಜ್ಯದ ಜನರಲ್ಲಿಲ್ಲ. ಹಾಗಾಗಿ ವಿಫಲವಾದಂಥ ಸರ್ಕಾರ ಇದು. ರೈತರ ಏನು ಸಹಾಯಧನವನ್ನು ಬಿಡುಗಡೆ ಮಾಡಬೇಕು, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಬೇಕನ್ನುವಂತ ಆಗ್ರಹವನ್ನು ಮಾಡಿ ಇಂತಹ ಜನ ವಿರೋಧಿ ನೀತಿಯನ್ನು ನಾನು ತೀವ್ರವಾಗಿ ತಮ್ಮೆಲ್ಲರ ಪರವಾಗಿ ನಾನು ಖಂಡಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್. ಮತ್ತು ದಲಿತರು ನಮ್ಮ ಸಾಂಪ್ರದಾಯಿಕ ಮತದಾರರು, ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಅಂತ ಹೇಳಿ ಆ ದಲಿತರೆಲ್ಲರ ಮತಗಳನ್ನು ಕಸ್ಕೊಂಡು ಆ ದಲಿತರ ಕಲ್ಯಾಣಕ್ಕಾಗಿ, ಆ ವರ್ಗದ ಅಭಿವೃದ್ಧಿಗಾಗಿ 11,444 ಕೋಟಿ ಹಣವನ್ನ ಯಾವುದೇ ಒಂದು ಉದಾಹರಣೆ ಇಲ್ಲದೆ, ಯಾವುದೇ ಮಾಹಿತಿ ಇಲ್ಲದೆ ಆ ಹಣವನ್ನ ತೆಗೆದುಕೊಂಡು ಈ ಗ್ಯಾರಂಟಿಗೆ ಬಳಸ್ತಾ ಇದ್ದಾರೆ. ಹಿಂದುಳಿದ ವರ್ಗಕ್ಕೆ ಕಲ್ಯಾಣಕ್ಕಾಗಿ ಇಟ್ಟಂತ ಹಣವನ್ನು ಕೂಡ ವಾಪಸ್ ತಗೊಂಡಿದ್ದಾರೆ. ಹೀಗೆ 10 ಹಲವಾರು ಅಭಿವೃದ್ಧಿಯ ಹಣವನ್ನ ಆ ಪೊಳ್ಳು ಗ್ಯಾರಂಟಿಗಾಗಿ ದುರುಪಯೋಗ ಮಾಡ್ತಾ ಆ ಗ್ಯಾರಂಟಿಯ ಹಣದಲ್ಲಿಯೂ ಕೂಡ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಆ 10 ಬಸ್ಗಳನ್ನು ಬಿಟ್ಟು 1000 ಬಸ್ ಬಿಟ್ಟಿವಿ ಅಂತೇಳಿ ಆ ಹಣವನ್ನ ಹೊಡಿತಾ ಇದ್ದಾರೆ. ಯುವ ನಿಧಿ ಕೊಟ್ಟಿವಿ ಅಂತೇಳಿ ಹಣವನ್ನ ಹೊಡಿತಾ ಇದ್ದಾರೆ. ರೈತ ಪರವಾಗಿ ನಿಂತಂತ ಸರ್ಕಾರ ಅದೆಷ್ಟೋ ರೈತರಿಗೆ ಅನೇಕ ಯೋಜನೆಗಳನ್ನು ಕೊಡ್ತಾ ಇತ್ತು. ಕರೆಂಟ್ ಫ್ರೀ, ಆ ರೈತನ ಪಂಪ್ಸೆಟ್ಗೆ ವಿದ್ಯುತ್ ಫ್ರೀ, ಸುವರ್ಣ ಭೂಮಿ, ಹೂ ಮಾರುವಂತ ಹೂ ಬೆಳೆಯುವಂತ ರೈತನಿಗೆ 25,000, ಹೀಗೆ ಅನೇಕ ಯೋಜನೆಗಳನ್ನ ರೈತನ ಆರ್ಥಿಕ ಸಬಲೀಕರಣಕ್ಕಾಗಿ bjpಯ ಸರ್ಕಾರ ಮಾಡಿದಂತ ಅನೇಕ ಯೋಜನೆಗಳನ್ನ ರೈತ ವಿರೋಧಿ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆ ಎಲ್ಲ ಯೋಜನೆಗಳನ್ನ ಹಿಂಪಡೆದಿದೆ. ಒಂದು ಗಾದೆಯ ಮಾತಿದೆ, 130ಕ್ಕೂ ಹೆಚ್ಚು ಅಧಿಕಾರ ಬಂದಿರುವಂತ, ಕ್ಲಿಯರ್ ಮೆಜಾರಿಟಿ ಇರುವಂತ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಮರೆತು ಕೊಟ್ಟ ಕುದುರೆಯನ್ನು ಏರದವ ಧೀರನೂ ಅಲ್ಲ ಸೂರನೂ ಅಲ್ಲ ಅಂತೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡ್ತಾ ಇದೆ.
ಈಗ ರಾಜ್ಯದ ಪ್ರತಿಯೊಂದು ಜಿಲ್ಲಾಧಿಕಾರಿಯ ಅಕೌಂಟಿನಲ್ಲಿ 100 ಕೋಟಿಗೆ ಹೆಚ್ಚು ಪರಿಹಾರ ಕೊಡುವ ಹಣ ಇದೆ. ಫ್ಲಡ್ ಬರಲಿ, ಬರಗಾಲ ಬರಲಿ, ಯಾವುದೇ ಆಪತ್ತು ಬಂದ್ರೆ ಅದ ವಿನಿಯೋಗ ಮಾಡ್ಬೇಕಂತೇಳಿ ಅದನ್ನು ಬಳಕೆ ಮಾಡದೆ ರೈತನ ಬೆಳೆಗೆ ಯಾವುದೇ ಪರಿಹಾರವನ್ನು ಕೊಡದೆ ಈ ಗೋಶಾಲೆಯನ್ನ ತೆಗೆದು ಮೇವಿನ ಸಂಗ್ರಹ ಮಾಡಿ ಅನೇಕ ಗೋ ಸಂಪತ್ತನ್ನು.